Hi hello friends, welcome to Music Lover Chaitumari YouTube channel. ಎಲ್ಲರೂ ಹೆಂಗದೀರಿ? ಆರಾಮದಿರಿ? ನಾವು ಆರಾಮದೀವಿ. ಇವತ್ತು ನಾನು 21 ವಿಡಿಯೋಸ್ ಚಾಲೂ ಮಾಡೀನಿ, ಚಾಲೆಂಜಿಂಗ್ ವಿಡಿಯೋ. ಇವತ್ತು ನಾನು ನಮ್ಮ ಮನೆದೇವ್ರಿಗೆ ಹೊಂಟೀನಿ. ಜಾತ್ರೆ ಐತಿ, jatra mahotsav ಇದ್ದಿದ್ದರಿಂದ ಮನೆದೇವ್ರಿಗೆ ಹೊಂಟೀನಿ. ಅದು ವಿಡಿಯೋ ಮಾಡ್ಬೇಕಂತ ಹೇಳಿ ಮಾಡಾಕತ್ತೀನಿ ವಿಡಿಯೋ. ಇದು ನಮ್ಮ ಮನೆ ಹತ್ರ ಗಿಡದಾಗ ಅರಳಿರೋ ಫಸ್ಟ್ ರೋಸ್. ಅಂದ್ರೆ ಇದು ನಾನು ಇಟ್ಕೊಳ್ಳೋದ್ಕಿಂತ ನಮ್ಮ ಮನೆದೇವ್ರಿಗೆ ಹೋದ್ರನ ಚಲೋ ಅನ್ಸುತ್ತೆ. ಫಸ್ಟ್ ಹೂವನ್ನ ದೇವ್ರ ಮುಡಿಗೆ ಏರ್ಸಿದ್ರನ ಚಲೋ. ಹಾಗಾಗಿ ನಾ ಇದನ್ನು ದೇವ್ರಿಗೆ ಅಂತ ಒಯ್ಯಾಕತ್ತೀನಿ. ಈಗ ಜಾತ್ರೆ ಇರೋದ್ರಿಂದ ಜಾತ್ರೆ ಎಲ್ಲ ಯಾವ ಥರ ಆಗುತ್ತೆ ಅಂಥೇಳಿ ನಾನು ನಿಮ್ಗೆ ತೋರಿಸ್ತೀನಿ. ನನ್ನ ಪೂರ್ತಿ ವಿಡಿಯೋ ನೋಡಿರಿ. ಸೊ ನನ್ನ ಪ್ರಿನ್ಸಸ್ನು ರೆಡಿ ಆಗಿಬಿಟ್ಟಾಳ ನನ್ನಂಗೆ. ಈಗ ಸೇಮ್ ಮ್ಯಾಚಿಂಗ್ ಡ್ರೆಸ್ ಹಾಕೊಂಡು ರೆಡಿಯಾಗಿ ಇಬ್ಬರು ದೇವ್ರಿಗೆ ಹೋಗೋದು ಒಂದೇ ಉಳ್ದೈತಿ. ಈಗ ದೇವ್ರಿಗೆ ಹೋಗ್ತೀವಿ. ನನ್ನ ಮಗಳು ನೋಡ್ರಿ, ಗದ್ನಕೇರಿ ಕ್ರಾಸ್ ಹಿಡಿದು ಮಲ್ಕೊಂಡಾಕಿ ಒಮ್ಮೆ ಕಾರಜೋಳ ಕ್ರಾಸಿಗೆ ಎದ್ದಾಳ. ಅಲ್ಲಿ ತನಕ ನಿದ್ದೆನ ಮಾಡಿ ಈಗ ದೇವಸ್ಥಾನದೊಳಗಡೆ ಹೊಂಟೀನಿ. ನನಗೆ ಯಾಕೋ ಏನೋ ಗೊತ್ತಿಲ್ಲ, ಒಂಥರ ದೇವಸ್ಥಾನದೊಳಗೆ ಬಂದ್ರೆ ತಡ್ಕೊಳಕ್ಕಾಗಲ್ಲ, ಹೆಂಗೇನೋ ಕಣ್ಣು ತುಂಬಿರ್ತಾವ ದೇವ್ರ ನೋಡಿದ ತಕ್ಷಣ. ಹಂಗೆ ಯಾಕಾಗುತ್ತಂತನ ನನಗೆ ಗೊತ್ತಿಲ್ಲ. ಬಟ್ ಇವಾಗಾದರೂ ನನ್ನ ಕಣ್ಣು ತುಂಬಿ ಇದ್ವು. ಈ ಥರ ಆಗೋದು ಸ್ವಲ್ಪ ಕಮ್ಮಿ ಮಾಡಪ್ಪ ದೇವರೇ ಅಂತ ಕೇಳ್ಕೊತೀನಿ. ಜೀವನದಾಗ ಎಲ್ಲ ಘಟನೆಗಳು ನಡೆದಿರ್ತಾವೆ, ಏನೋ ಸರಿ ತಪ್ಪು, ಬಟ್ ಅದನ್ನು ನನ್ಗೆ ಯಾವುದನ್ನು ನೆನಪಿಸಕ್ಕೆ ಹೋಗಬೇಡ ಅಂತ ನಾನು ಕೇಳ್ಕೊತೀನಿ ದೇವ್ರ ಹತ್ರ. ನಮ್ಮ ಬೀರಪ್ಪಜ್ಜನ ಶೃಂಗಾರ ಭಾಳ ಸಖತ್ತಾಗಿತ್ತು. ದೇವ್ರು ನನಗೆ ಇನ್ನೊಂದೆರಡು ಕಣ್ಣು ಕೊಟ್ಟಿದ್ದೆ ಅಂದ್ರೆ ಕಣ್ತುಂಬ ನೋಡಿ ಇಟ್ಕೊಂಡ್ಬಿಡ್ತಿದ್ನಿ, ಅಷ್ಟು ಚಂದ ಕಾಣಕತ್ತಿದ್ದು ನಮ್ಮ ಬೀರಪ್ಪಜ್ಜ. ಹೂವಿನ ಅಲಂಕಾರ ಮಾಡಿದ್ರು, ಭಾಳ ಚಂದ ನೀಟಾಗಿ ಮಾಡಿದ್ರು ಎಲ್ಲ ಡೆಕೋರೇಷನ್ ಅದು ಚಂದ ಭಾಳ ಆಗಿತ್ತು. ದೇವ್ರಿಗೆ ಹೋದಲ್ಲಿ ಸಪೋರ್ಟರ್ ಯಾರೂ ಇದ್ದಿದ್ದಿಲ್ಲ ವಿಡಿಯೋ ಮಾಡುವಾಗ, ಹಾಗಾಗಿ ಮತ್ತೊಬ್ರ ಕೈಯಾಗ ಫೋನ್ ಕೊಟ್ಟು ಒಂದು ಫೋಟೋ ತೆಗೆಸ್ಕೊಂಡು ನಾನು. ಗುಡಿ ಒಳಗೆ ಹೋಗಿ ದೇವರಸ ಮಾಡ್ಕೊಂಡು ಹೊರಗೆ ಬರೋಷ್ಟ್ರೊಳಗೆ ಅಗ್ನಿಕುಂಡಲ ರೆಡಿ ಆಗ್ತಿತ್ತು. ಅಗ್ನಿ ಹೋಮ ಮಾಡ್ತಾರಲ್ಲ, ಅದಕ್ಕೋಸ್ಕರ ರೆಡಿ ಆಗಾಕತ್ತಿತ್ತು. ಎಲ್ಲರೂ ಅದ್ರೊಳಗೆ ಭಾಗವಹಿಸಾಕತ್ತಿದ್ರು. ಎಷ್ಟು ನೀಟಾಗಿ ಎಲ್ಲ ರಂಗೋಲಿ ಅದು ಎಷ್ಟು ಚಂದ ಹಾಕಾಕತ್ತಾರ ನೋಡ್ರಿ ಅವ್ರು.
ಈ ಜಾತ್ರೆ ಒಳಗೆ ಅನೇಕ ಪಲ್ಲಕ್ಕಿಗಳು ಕೂಡ್ತಾವ. ಹಂಗೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು 25 ಕೂಡಿದ್ವು ಅಂತ. ನಾವು ಹೋಗುವಷ್ಟ್ರೊಳಗೆ ಅವೆಲ್ಲ ದೇವ್ರುಗಳು ಹೋಗ್ಬಿಟ್ಟಿದ್ವು. ಹಾಗಾಗಿ ನಾವು ಹೋದಾಗ ಅಷ್ಟೇ ಒಂದು ಸಿಂಪಲ್ಲಾಗಿ ಒಂದು 8-10 ಪಲ್ಲಕ್ಕಿಗಳಷ್ಟೇ ಇದ್ದವು. ಎಲ್ಲ ಪಲ್ಲಕ್ಕಿಗಳಿಗೆ ನಮಸ್ಕಾರ ಮಾಡಿದ್ನಿ, ನನ್ನ ಮಗಳಿಗೂ ನಮಸ್ಕಾರ ಮಾಡಿಸಿದ್ನಿ. ಹಂಗೆ bhandarada odeya ನ ಜಾತ್ರೆಗೆ ಬಂದೀವಿ ಅಂದಿಂದ ನಮ್ಮ ಹಣೆ ಮ್ಯಾಗ ಭಂಡಾರ ಇರಬೇಕಾ. ಒಂಥರ ಭಂಡಾರ ಹಚ್ಕೊಂಡ್ರೆ ನಮ್ಮ ಮುಖನ ಎದ್ದು ಕಾಣ್ಸುತ್ತೆ ನೋಡ್ರಿ, ಅಷ್ಟು ಕ್ಯೂಟಾಗಿ ಕಾಣ್ತೀವಿ ನಾವು. ಯಾವ ಥರದ್ದು ಪ್ಯಾಷನ್ ಮಾಡ್ತಿರ್ತೀವಂತ ಒಂದಿನಕ್ಕೋಸ್ಕರ ಆದರೂ ದೇವ್ರ ಭಕ್ತಿಯಿಂದ ಈ ಥರ ಭಂಡಾರ ಹಚ್ಕೊಳ್ಳೋದಂದ್ರೆ ನನಗಂತೂ ಭಾಳ ಇಷ್ಟ. ಎಷ್ಟು ಜನ ಬಂದಾರ ನೋಡ್ರಿ, ಎಲ್ಲರೂ ಭಂಡಾರ, ಎಲ್ಲರ ಹಣೆ ಮೇಲೂ ಭಂಡಾರ ಐತಿ. ನನ್ನ ಮಗಳಂತ ನಮ್ಮವ್ವ ಎಲ್ಲಿ ಹೋದರೂ ವಿಡಿಯೋ ಮಾಡ್ತಿರ್ತಾಳೆ ಬರೀ ಅಂಥೇಳಿ ಆಕಿ ನಗಾಕತ್ತಾಳ ನನ್ನ ನೋಡಿ. ಮಾದ್ಗಿ, ಬುಂದೆ, ಬದ್ನಿಕಾಯಿ ಪಲ್ಯ, ಅನ್ನ ಸಾರು ಊಟ ಇತ್ತು. ಊಟ ಮಾಡಿದ್ವಿ. ಹಂಗೆ ಊಟ ಮಾಡ್ಕಿಸಿಂದ ನನ್ನ ಮಗಳಿಗೂ ಊಟ ಮಾಡಿಸಿದ್ನಿ. ನನ್ನ ಮಗಳಿಗೆ ಬಾಳೆಹಣ್ಣು ಅಂದ್ರೆ ಆಲ್ ಟೈಮ್ ಫೇವ್ರೇಟ್ ನೋಡ್ರಿ. ಆಕಿ ದೇವ್ರ ಪ್ರಸಾದ ಕೊಟ್ಟಿದ್ರು ಅಲ್ಲಿ ಪೂಜಾರಿಗಳು, ಅದನ್ನೊಂದು ಬಾಳೆಹಣ್ಣು ಹಿಡ್ಕೊಂಡು ಕುಂತು ಬಿಟ್ಟಾಳೆ. ಊಟ ಮಾಡಂದ್ರೆ ಜಾಸ್ತಿ ಊಟ ಮಾಡಲಿಲ್ಲ, ಬಾಳೆಹಣ್ಣು ತಿಂತಾಳೆ ಬರೀ. ನನ್ನ ಮದುವೆ ಕೂಡ ಇದೇ ಟೆಂಪಲ್ ಒಳಗೆ ಆಗೈತಿ. ಈಗಂತೂ ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಾಕತ್ತೈತಿ ನೋಡಿ, ಭಾಳ ಖುಷಿ ಆಯ್ತು ನನಗಂತೂ. ಕಲ್ಯಾಣ ಮಂಟಪ ಕಟ್ಟಾಕತ್ತಾರ, ನಾ ಈಗ ಇಲ್ಲೇ ನಿಂತು ವಿಡಿಯೋ ಮಾಡಾಕತ್ತೀನಿ ಇದನ್ನು. ಬೀರಲಿಂಗೇಶ್ವರ ಜಾತ್ರೆ ಒಳಗೆ ಶ್ರೀ ಬೀರಲಿಂಗೇಶ್ವರ ನಾಟಕ ಇತ್ತು. ಬೆಳಗ್ಗೆ ಬೆಳಗ್ಗೆ ಡೊಳ್ಳಿನ ಪದದ ಮೂಲಕ ವ್ಯಕ್ತಪಡಿಸಾಕತ್ತಿದ್ರು ಅವರು. ಅದನ್ನ ನೋಡಿ ನನಗಂತೂ ಭಾಳ ಖುಷಿ ಆತು. ಈ ಡೊಳ್ಳಿನ ಪದದ ಬಗ್ಗೆ ಹೇಳ್ಬೇಕಂದ್ರೆ ಈಗಿನ ಕಾಲದ ಹುಡುಗಿಯರಿಗೆ ಇದಂದ್ರೆ ಆಗೇ ಬರೋದಿಲ್ಲ. ನನ್ಗೆ ಫೇವ್ರೇಟ್ ಅಂದ್ರೆ dollina padagalu. ಎಲ್ಲ ಸಾಂಗ್ ಕೇಳ್ತೀನಿ ನಾನು, ಅದ್ರೊಳಗೆ ಡೊಳ್ಳಿನ ಪದ ಅಂದ್ರೆ ಫೇವ್ರೇಟಪ್ಪ ನನಗಂತೂ. ಈಗ ನೀವು ಸ್ವಲ್ಪ ಕೇಳ್ರಿ.
ನಾನು ಹಂಗೆ ಡೊಳ್ಳಿನ ಪದ ಕೇಳ್ಕೊತ ಕುಂತಿರ್ಬೇಕಾದ್ರೆ ನನ್ನ ಮಗಳು ಅಳಕ್ಕೆ ಚಾಲೂ ಮಾಡ್ಯಾಳ. ಹಾಗಾಗಿ ನಮ್ಮ ಅಪ್ಪ ಹೋಗೇ ಬಿಡೋಣ ಬಾ ಇನ್ನು ಅಂತ ಹೇಳಿ ನನ್ನ ಕರ್ಕೊಂಡು ಹೊಂಟಿದ್ರು. ಈಗ ಹೀಗಾಗಿ ನಾ ಜಾತ್ರೆ ಒಳಗೆ ಹೋಗಲಿಲ್ಲ, ಹಂಗೆ ಡೈರೆಕ್ಟ್ ಮನೆಗೆ ಹೊಂಟಿದ್ವಿ. Thank you so much friends. Subscribe ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.